ನಮಸ್ಕಾರ ವೀಕ್ಷಕರೇ, ಹೊಸ ವರ್ಷದ ಹೊಸ್ತಿಲಲ್ಲಿ ಹೊಸ ಹೊಸ ಯೋಜನೆಗಳನ್ನ ಹಾಕಿಕೊಳ್ತಾ ಇದ್ದೇವೆ. ಅದರಲ್ಲೂ ಕ್ರಿಕೆಟ್ ಪ್ರೇಮಿಗಳು ಐಪಿಎಲ್ ಹೊಸ ಸೀಸನ್ಗೆ ಕಾಯ್ತಾ ಇದ್ದಾರೆ. ಆಕ್ಷನ್, ಬಿಡ್ಡಿಂಗ್ ಎಲ್ಲ ಮುಗಿದು ಒಂದು ಹಂತಕ್ಕೆ ಟೀಮ್ಗಳು ರೆಡಿಯಾಗಿವೆ. ತಮ್ಮ ತಮ್ಮ ಫೇವರಿಟ್ ಫ್ರಾಂಚೈಸಿಗೆ ಇಂತಹ ಆಟಗಾರರು ಬರಬೇಕಿತ್ತು, ಬರಲಿಲ್ಲ ಅನ್ನೋ ಕೊರಗು ಕೆಲವರಲ್ಲಿದ್ರೆ, ಆರ್ಸಿಬಿ ಅಭಿಮಾನಿಗಳು ತಮ್ಮ ನೆಚ್ಚಿನ ಟೀಮ್ಗೆ ಆಕ್ಷನ್ ನಲ್ಲಿ ಒಬ್ಬನೂ ಸ್ಟಾರ್ ಪ್ಲೇಯರ್ ಬರ್ಲಿಲ್ವಲ್ಲ ಅನ್ನೋ ಕೊರಗಲ್ಲಿದ್ದಾರೆ. ಆದರೆ ಈಗ ಇನ್ನೊಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಚರ್ಚೆ ಆಗ್ತಾ ಇದೆ. ಅದೇನಂದ್ರೆ, ಈಗ ರೆಡಿಯಾಗಿರೋ ಟೀಮ್ಗಳ ಪೈಕಿ ಯಾವ ಟೀಮ್ ಸ್ಟ್ರಾಂಗ್ ಆಗಿದೆ ಅನ್ನೋದು. ಹೌದು, ಕ್ರಿಕೆಟ್ ಪ್ರೇಮಿಗಳು ಸಾಮರ್ಥ್ಯದ ಆಧಾರದ ಮೇಲೆ 10 ಟೀಮ್ಗಳನ್ನ ಟಾಪ್ 10 ಅಂತ ಲಿಸ್ಟ್ ಮಾಡಿ ವೈರಲ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಪೈಕಿ ಸದ್ಯ ಸ್ಟ್ರಾಂಗ್ ಆಗಿರೋ ಟೀಮ್ ಯಾವುದು, ಯಾವ ಟೀಮ್ಗೆ ಯಾವುದು ಪ್ಲಸ್ ಹಾಗೂ ಯಾವುದು ಮೈನಸ್, ಯಾವ ಟೀಮ್ ಮೇಲೆ ಈ ಬಾರಿ ಯಾರಿಗೂ ಹೋಪ್ ಇಲ್ಲ, ಇವೆಲ್ಲವನ್ನ ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ ಹಾಗೂ ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಎಸ್, ಆಕ್ಷನ್ ಪ್ರಕ್ರಿಯೆ ಮುಗಿದ ಬಳಿಕ ಈ ಬಾರಿಯ ಟೀಮ್ಗಳ ಕೆಪಾಸಿಟಿ ಆಧಾರದಲ್ಲಿ ಐಪಿಎಲ್ ಅಭಿಮಾನಿಗಳು ಒಂದು ಲಿಸ್ಟ್ ರೆಡಿ ಮಾಡಿದ್ದಾರೆ. ಆ ಲಿಸ್ಟ್ ನಲ್ಲಿ ಬರೋ ಮೊದಲ ಟೀಮ್ ಅಂದ್ರೆ ಅದು ಮುಂಬೈ ಇಂಡಿಯನ್ಸ್. ರೋಹಿತ್ ಶರ್ಮಾ, ಇಶಾನ್ ಕಿಶನ್, ಸೂರ್ಯಕುಮಾರ್ ಅಂತಹ ಸ್ಫೋಟಕ ಬ್ಯಾಟ್ಸ್ಮನ್ಗಳು ಮುಂಬೈ ಬ್ಯಾಟಿಂಗ್ ಲೈನಪ್ ನಲ್ಲಿ ಸಿಗ್ತಾರೆ. ಇನ್ನು ಮಿಡಲ್ ಆರ್ಡರ್ ವಿಷಯಕ್ಕೆ ಬಂದ್ರೆ ಪಾಂಡ್ಯ, ತಿಲಕ್ ವರ್ಮಾ, ಟಿಮ್ ಡೇವಿಡ್ ರಂತಹ ಪ್ಲೇಯರ್ಗಳಿದ್ದಾರೆ. ಇನ್ನು ಬೌಲಿಂಗ್ ಡಿಪಾರ್ಟ್ಮೆಂಟ್ ವಿಚಾರಕ್ಕೆ ಬಂದ್ರೆ ಬೂಮ್ರಾ, ಬೆಹರೆಂಡಾರ್ಫ್ ಭರವಸೆಯ ಫಾಸ್ಟ್ ಬೌಲರ್ಸ್ ಎನಿಸಿಕೊಂಡಿದ್ದಾರೆ. ಇನ್ನು ಸ್ಪಿನ್ ಡಿಪಾರ್ಟ್ಮೆಂಟ್ ನಲ್ಲಿ ಪಿಯೂಷ್ ಚಾವ್ಲಾ, ಕುಮಾರ್ ಕಾರ್ತಿಕೇಯ ತಂಡಕ್ಕೆ ಪ್ಲಸ್ ಆಗ್ತಾರೆ ಅಂತ ಅಂದಾಜಿಸಲಾಗಿದೆ. ಈ ಬಾರಿ ಆಕ್ಷನ್ ಸದುಪಯೋಗ ಪಡಿಸಿಕೊಂಡವರಲ್ಲಿ ಮುಂಬೈ ಟೀಮ್ ಕೂಡ ಹೌದು ಅಂತ ಫ್ಯಾನ್ಸ್ ಅಭಿಪ್ರಾಯ ಪಡ್ತಿದ್ದಾರೆ. ಆದ್ರಿಂದ ಏನಿಲ್ಲ ಅಂದ್ರೂ ಮುಂಬೈ ಫೈನಲ್ ತಲುಪಬಹುದು ಅನ್ನೋದು ಕ್ರಿಕೆಟ್ ಪ್ರೇಮಿಗಳ ಲೆಕ್ಕಾಚಾರ. ಆದ್ರೆ ಮುಂಬೈ ಆಂತರಿಕ ವಿಚಾರಗಳು ಹದಗೆಟ್ಟು ಹೋಗಿರೋದ್ರಿಂದ ಈ ಬಾರಿ ಮುಂಬೈ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅನ್ನೋದು ಗೆಸ್ ಮಾಡೋಕು ಆಗ್ತಾ ಇಲ್ಲ. ಏನೋ ಈ ಲಿಸ್ಟ್ ನಲ್ಲಿರೋ ಎರಡನೇ ತಂಡ ಅಂದ್ರೆ ಅದು ಚೆನ್ನೈ ಸೂಪರ್ ಕಿಂಗ್ಸ್. ಆಕ್ಷನ್ ಬಳಿಕ ಎಲ್ಲರ ಕಣ್ಣರಳಿದ್ದು ಚೆನ್ನೈ ಟೀಮ್ ಕಡೆಗೆ. ಯಾಕಂದ್ರೆ ಆಕ್ಷನ್ ನಲ್ಲಿ ಚೆನ್ನೈ ಟೀಮ್ ಅನ್ನ ಸೇರಿದ್ದು ರಚಿನ್ ರವೀಂದ್ರ, ಶಾರ್ದೂಲ್ ಠಾಕೂರ್ ಹಾಗೂ ಡಾರಿಲ್ ಮಿಶೆಲ್ ರಂತಹ ಪ್ಲೇಯರ್ಸ್. ಏನೋ ಪ್ಲೇಯಿಂಗ್ 11 ನೋಡ್ತಾ ಹೋದ್ರೆ ಡಿವಾನ್ ಕಾನ್ವೋಯ್, ಋತುರಾಜ್ ಗಾಯಕ್ವಾಡ್ ಹಾಗೂ ರಚಿನ್ ರವೀಂದ್ರ ಮೊದಲು ಎಂಟ್ರಿ ಕೊಟ್ರೆ, ಮಿಡಲ್ ಆರ್ಡರ್ ನಲ್ಲಿ ರಿಜ್ವಿ, ರಹಾನೆ ಹಾಗೂ ಧೋನಿ ಅಂತಹ ಸ್ಫೋಟಕ ಆಟಗಾರರು ಸಿಗ್ತಾ ಹೋಗ್ತಾರೆ. ಏನೋ ಬೌಲಿಂಗ್ ಡಿಪಾರ್ಟ್ಮೆಂಟ್ ಗಮನಿಸಿದ್ರೆ ದೀಪಕ್ ಚಹರ್, ಶಾರ್ದೂಲ್ ಠಾಕೂರ್ ಹಾಗೂ ಸಿಮರ್ಜೀತ್ ಸಿಂಗ್ ರಂತಹ ವೇಗಿಗಳಿದ್ದಾರೆ. ಇನ್ನು ಸ್ಪಿನ್ ವಿಭಾಗದಲ್ಲಿ ತೀಕ್ಷಣ ಹಾಗೂ ಸ್ಯಾಂಟ್ನರ್ ಭರವಸೆ ಮೂಡಿಸಿದ್ದಾರೆ. ಆದ್ರಿಂದ ಚೆನ್ನೈ ಕೂಡ ಫೈನಲ್ ತಲುಪುವ ಮಟ್ಟಕ್ಕೆ ಸ್ಟ್ರಾಂಗ್ ಇದೆ ಅನ್ನೋದು ಅಭಿಮಾನಿಗಳ ಅಭಿಪ್ರಾಯ. ಏನು ಈ ಲಿಸ್ಟ್ ನಲ್ಲಿರೋ ಮೂರನೇ ತಂಡ ಕೋಲ್ಕತಾ ನೈಟ್ ರೈಡರ್ಸ್.
ಬರೋಬ್ಬರಿ 24.5 ಕೋಟಿ ನೀಡಿ ಮಿಶೆಲ್ ಸ್ಟಾರ್ಕ್ ಅನ್ನ ಖರೀದಿಸಿರೋದು ಈ ಬಾರಿ ಕೆಕೆಆರ್ ಟೀಮ್ ನ ಹೈಲೈಟ್. ಇನ್ನು ಟೀಮ್ ನ ಲೈನ್ ಅಪ್ ನೋಡ್ತಾ ಹೋದ್ರೆ ಕೆಕೆಆರ್ ನಲ್ಲಿ ಜೇಸನ್ ರಾಯ್, ಗುರ್ಬಾಜ್ ಹಾಗೂ ವೆಂಕಟೇಶ್ ಅಯ್ಯರ್ ಅಂತಹ ಸ್ಫೋಟಕ ಬ್ಯಾಟರ್ಸ್ ಮೊದಲು ಕಣಕ್ಕಿಳಿದ್ರೆ, ಮಿಡಲ್ ಆರ್ಡರ್ ನಲ್ಲಿ ಶ್ರೇಯಸ್ ಅಯ್ಯರ್, ರಿಂಕು ಸಿಂಗ್ ಹಾಗೂ ಮನೀಶ್ ಪಾಂಡೆ ಅಂತಹ ಆಟಗಾರರು ಸಿಗ್ತಾರೆ. ರಸಲ್ ರಂತಹ ಆಲ್ರೌಂಡರ್ ಇರೋದು ತಂಡದ ಪ್ಲಸ್ ಪಾಯಿಂಟ್. ಇನ್ನು ಬೌಲಿಂಗ್ ನೋಡಿದ್ರೆ ಸ್ಟಾರ್ಕ್, ಅಟ್ಕಿನ್ಸನ್ ರಂತಹ ವೇಗಿಗಳು ಹಾಗೂ ನರೈನ್, ವರುಣ್ ಚಕ್ರವರ್ತಿ ಅಂತಹ ಸ್ಪಿನ್ನರ್ಸ್ ಕೂಡ ಇದ್ದಾರೆ. ಕೆಕೆಆರ್ ಈ ಬಾರಿ ದೊಡ್ಡ ಪೈಪೋಟಿ ನೀಡಬಲ್ಲ ತಂಡ ಅಂತಲೇ ಅಂದಾಜಿಸಲಾಗಿದೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿರೋದು ಲಕ್ನೋ ಸೂಪರ್ ಜಾಯಿಂಟ್ಸ್. ಕೆಎಲ್ ರಾಹುಲ್ ನೇತೃತ್ವದ ಲಕ್ನೋ ಟೀಮ್ ಅನ್ನ ನೋಡ್ತಾ ಹೋದ್ರೆ ಆಕ್ಷನ್ ನಲ್ಲಿ ಸ್ಪೀಡ್ ಬೌಲರ್ ಶಿವಂ ಮವಿ ಹಾಗೂ ಆಲ್ರೌಂಡರ್ ಡೇವಿಡ್ ವಿಲ್ಲೆ ಅಂತಹ ಪ್ಲೇಯರ್ಸ್ ಅನ್ನ ಖರೀದಿಸಲಾಗಿದೆ. ಟೀಮ್ ಲೈನ್ ಅಪ್ ನೋಡಿದ್ರೆ ಆರಂಭದಲ್ಲಿ ಕೆಎಲ್ ರಾಹುಲ್, ಡಿಕಾಕ್ ಹಾಗೂ ಪಡಿಕ್ಕಲ್ ರಂತಹ ಬ್ಯಾಟರ್ಸ್ ಕಣಕ್ಕಿಳಿತಾರೆ. ನಿಕೋಲಸ್ ಪೂರನ್, ಬದೋನಿ, ಹೂಡಾ ಜೊತೆ ಕೃಣಾಲ್ ಪಾಂಡ್ಯ, ವಿಲ್ಲೆಯಂತಹ ಆಲ್ರೌಂಡರ್ ಬೆಂಬಲ ತಂಡಕ್ಕಿದೆ. ಇನ್ನು ಬೌಲಿಂಗ್ ನಲ್ಲಿ ಮೊಶಿನ್ ಖಾನ್ ಹಾಗೂ ಮಾರ್ಕ್ ವುಡ್ ಭರವಸೆಯ ವೇಗಿಗಳಾಗಿದ್ರೆ ರವಿ ಬಿಷ್ಣೋಯ್ ಹಾಗೂ ಅಮಿತ್ ಮಿಶ್ರಾ ಭರವಸೆಯ ಸ್ಪಿನ್ನರ್ಸ್ ಆಗಿದ್ದಾರೆ. ಆದ್ರಿಂದ ಲಕ್ನೋ ಸೂಪರ್ ಜಾಯಿಂಟ್ಸ್ ಕೂಡ ಈ ಬಾರಿ ಪೈಪೋಟಿ ನೀಡಬಲ್ಲ ತಂಡ ಅಂತಲೇ ಬಣ್ಣಿಸಲಾಗಿದೆ. ಇನ್ನು ಈ ಸಾಲಲ್ಲಿರೋ ಮುಂದಿನ ತಂಡ ಅಂದ್ರೆ ಅದು ಸನ್ ರೈಸರ್ಸ್ ಹೈದರಾಬಾದ್. ಈ ಬಾರಿಯ ಆಕ್ಷನ್ ನಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ಕೂಡ ದೊಡ್ಡ ಸಂಚಲನವನ್ನ ಮೂಡಿಸಿತ್ತು. ಕಾರಣ 20 ಕೋಟಿ ನೀಡಿ ಪ್ಯಾಟ್ ಕಮಿನ್ಸ್ ರನ್ನ ಖರೀದಿ ಮಾಡಿದ್ದು ಹಾಗೂ ವರ್ಲ್ಡ್ ಕಪ್ ಹೀರೋ ಟ್ರಾವಿಸ್ ಹೆಡ್ ರನ್ನ ಖರೀದಿ ಮಾಡಿದ್ದು. ಇನ್ನು ಸನ್ ರೈಸರ್ಸ್ ಟೀಮ್ ಲೈನ್ ಅಪ್ ಹೇಗಿರುತ್ತೆ ಅಂತ ನೋಡ್ತಾ ಹೋದ್ರೆ ಟ್ರಾವಿಸ್ ಹೆಡ್, ಮಯಾಂಕ್ ಅಗರ್ವಾಲ್ ಹಾಗೂ ಅಭಿಷೇಕ್ ಶರ್ಮಾರಂತಹ ಆರಂಭಿಕ ಬ್ಯಾಟರ್ಸ್ ಇದ್ದಾರೆ. ಮಿಡಲ್ ಆರ್ಡರ್ ನಲ್ಲಿ ಏಡನ್ ಮಾರ್ಕ್ರಮ್, ರಾಹುಲ್ ತ್ರಿಪಾಠಿ, ಗ್ಲೆನ್ ಫಿಲಿಪ್ಸ್ ಅಂತಹ ಹೊಡೆಬಡಿ ದಾಂಡಿಗರಿದ್ದಾರೆ. ಜೊತೆಗೆ ಜೇಸನ್ ಹಾಗೂ ವಾಷಿಂಗ್ಟನ್ ಸುಂದರ್ ಅಂತಹ ಆಲ್ರೌಂಡರ್ ಬೆಂಬಲ ಕೂಡ SRH ಟೀಮ್ಗಿದೆ. ಇನ್ನು ಬೌಲಿಂಗ್ ಡಿಪಾರ್ಟ್ಮೆಂಟ್ ನೋಡ್ತಾ ಹೋದ್ರೆ ಪ್ಯಾಟ್ ಕಮಿನ್ಸ್, ಭುವನೇಶ್ವರ್ ಅಂತಹ ವೇಗಿಗಳು ಹಾಗೂ ಹಸರಂಗ, ಮಯಾಂಕ್ ಮಾರ್ಕಂಡೆ ಅಂತಹ ಸ್ಪಿನ್ನರ್ಸ್ ಕೂಡ ಇದ್ದಾರೆ. ಇನ್ನು ಲಿಸ್ಟ್ ನಲ್ಲಿರೋ ಆರನೇ ತಂಡ ಅಂದ್ರೆ ಅದು ರಾಜಸ್ಥಾನ್ ರಾಯಲ್ಸ್. ರಾಜಸ್ಥಾನ್ ರಾಯಲ್ಸ್ ಶುಭ್ಮನ್ ದುಬೇರನ್ನ 5.8 ಕೋಟಿ ನೀಡಿ ಖರೀದಿ ಮಾಡಿದ್ದು ದೊಡ್ಡ ಸುದ್ದಿಯಾಗಿತ್ತು. ಜೊತೆಗೆ ರೋಮನ್ ಪೊವೆಲ್ ರಂತಹ ಆಟಗಾರರು ಕೂಡ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಬಾರಿ RR ಲೈನಪ್ ಹೇಗಿರುತ್ತೆ ಅಂತ ನೋಡಿದ್ರೆ ಆರಂಭದಲ್ಲಿ ಜೋಸ್ ಬಟ್ಲರ್, ಯಶಸ್ವಿ ಜೈಸ್ವಾಲ್ ಅಥವಾ ಟಾಮ್ ಕೊಹ್ಲರ್ ಕಣಕ್ಕಿಳಿದ್ರೆ ಮಿಡಲ್ ನಲ್ಲಿ ಪೊವೆಲ್, ಹೆಟ್ಮೇಯರ್ ಅಥವಾ ರಿಯಾನ್ ಪರಾಗ್ ರಂತಹ ಆಟಗಾರರ ಬೆಂಬಲ ಸಿಗುತ್ತೆ. ಇನ್ನು ಬೌಲಿಂಗ್ ಡಿಪಾರ್ಟ್ಮೆಂಟ್ ನೋಡ್ತಾ ಹೋದ್ರೆ ಆವೇಶ್ ಖಾನ್, ಪ್ರಸಿದ್ಧ ಕೃಷ್ಣ, ಟ್ರೆಂಟ್ ಬೋಲ್ಟ್ ಹಾಗೂ ನವದೀಪ್ ಸೈನಿ ಅಂತಹ ವೇಗಿಗಳಿದ್ರೆ ಸ್ಪಿನ್ ಡಿಪಾರ್ಟ್ಮೆಂಟ್ ನಲ್ಲಿ ಅಶ್ವಿನ್, ಚಾಹಲ್ ಹಾಗೂ ಜಾಂಪಾ ಕಾಣಿಸ್ತಾರೆ. ಇನ್ನು ಈ ಲಿಸ್ಟ್ ನಲ್ಲಿರೋ ಏಳನೇ ತಂಡ ಅಂದ್ರೆ ಅದು ಗುಜರಾತ್ ಟೈಟನ್ಸ್.
ಪಾಂಡ್ಯ ನಿರ್ಗಮನದಿಂದ ಗುಜರಾತ್ಗೆ ಶುಭ್ಮನ್ ಗಿಲ್ ಹೊಸ ಸಾರಥಿಯಾಗಿದ್ದಾರೆ. ಸ್ಪೆನ್ಸರ್ ಜಾನ್ಸನ್, ಉಮೇಶ್ ಯಾದವ್ ಹಾಗೂ ಶಾರುಖ್ ಖಾನ್ ಈ ಬಾರಿಯ ಹೈಲೈಟ್ ಖರೀದಿಯಾಗಿದೆ. ಗುಜರಾತ್ ಟೈಟನ್ಸ್ ಲೈನ್ ಅಪ್ ನೋಡ್ತಾ ಹೋದ್ರೆ ಆರಂಭದಲ್ಲಿ ಗಿಲ್ ಹಾಗೂ ಸಾಹಾ ಕಣಕ್ಕಿಳಿದ್ರೆ ನಂತರ ಕೇನ್ ವಿಲಿಯಮ್ಸನ್, ಮ್ಯಾಥ್ಯೂ ವೇಡ್, ಮಿಲ್ಲರ್ ಹಾಗೂ ಸಾಯಿ ಸುದರ್ಶನ್ ರಂತಹ ಆಟಗಾರರು ಸಿಗ್ತಾರೆ. ಇನ್ನು ವಿಜಯ್ ಶಂಕರ್ ಹಾಗೂ ತೆವಾಟಿಯಾರಂತಹ ಆಲ್ರೌಂಡರ್ ಕೂಡ ಗುಜರಾತ್ಗೆ ಪ್ಲಸ್ ಪಾಯಿಂಟ್ ಆಗ್ತಾರೆ. ಬೌಲಿಂಗ್ ನೋಡೋದಾದ್ರೆ ಶಮಿ, ಮೋಹಿತ್ ಶರ್ಮಾ, ಉಮೇಶ್ ಯಾದವ್ ಹಾಗೂ ಸ್ಪೆನ್ಸರ್ ಅಂತಹ ವೇಗಿಗಳಿದ್ರೆ ಸ್ಪಿನ್ ನಲ್ಲಿ ರಶೀದ್ ಖಾನ್ ಹಾಗೂ ನೂರ್ ಅಹಮದ್ ಕಾಣಿಸ್ತಾರೆ. ಇನ್ನು ಈ ಲಿಸ್ಟ್ ನಲ್ಲಿರೋ ಎಂಟನೇ ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. RCB ಈ ಬಾರಿ ಹೆಚ್ಚು ಸುದ್ದಿಯಾಗಿದ್ದೇ ಆಕ್ಷನ್ ನಲ್ಲಿ ಸರಿಯಾದ ಆಟಗಾರರನ್ನ ಖರೀದಿ ಮಾಡಲಿಲ್ಲ ಅಂತ. ಆದ್ರೂ ಕೂಡ ಆಕ್ಷನ್ ನಲ್ಲಿ ಸ್ವಲ್ಪ ಭರವಸೆ ಇರಿಸಿರೋ ಆಟಗಾರರು ಅಂದ್ರೆ ಅದು ಫರ್ಗ್ಯೂಸನ್ ಹಾಗೂ ಅಲ್ಜಾರಿ ಜೋಸೆಫ್. RCಬಿಯ ಲೈನ್ ಅಪ್ ಹೇಗಿದೆ ಅಂತ ನೋಡ್ತಾ ಹೋಗೋದಾದ್ರೆ ಆರಂಭದಲ್ಲಿ ಡೂಪ್ಲೆಸಿಸ್, ಕೊಹ್ಲಿ ಅಥವಾ will Jacks ಕಣಕ್ಕಿಳಿತಾರೆ. ಮಿಡಲ್ ನಲ್ಲಿ ರಜತ್ ಪಾಟಿದಾರ್ ಅಥವಾ ದಿನೇಶ್ ಕಾರ್ತಿಕ್ ಬರಬಹುದು. ನಂತರ ಆಲ್ರೌಂಡರ್ ಆದ ಮ್ಯಾಕ್ಸ್ವೆಲ್, ಗ್ರೀನ್, ಲ್ಯಾಮ್ರೋರ್ RCಬಿಯ ಬಿಗ್ಗೆಸ್ಟ್ ಸ್ಟ್ರೆಂತ್. ಬೌಲಿಂಗ್ ಕಡೆ ನೋಡಿದ್ರೆ ವೇಗಿಗಳಾದ ಸಿರಾಜ್, ಫರ್ಗ್ಯೂಸನ್, ಅಲ್ಜಾರಿ ಜೋಸೆಫ್, ರೀಸಿ ಟೋಪ್ಲೆ ಈ ಬಾರಿಯ ಭರವಸೆ. ಇನ್ನು ಸ್ಪಿನ್ ವಿಭಾಗದಲ್ಲಿ ಕರಣ್ ಶರ್ಮಾ ಹಾಗೂ ಮಯಾಂಕ್ ಡಾಗರ್ ಕಾಣಿಸ್ತಾರೆ. ಲಿಸ್ಟ್ ನಲ್ಲಿರೋ ಒಂಬತ್ತನೇ ತಂಡ ಪಂಜಾಬ್ ಕಿಂಗ್ಸ್. ಹರ್ಷಲ್ ಪಟೇಲ್ಗೆ ಬರೋಬ್ಬರಿ 11.75 ಕೋಟಿ ನೀಡಿ ಖರೀದಿ ಮಾಡಿ ಸುದ್ದಿಯಾಗಿತ್ತು. ಈ ಸಲ ಪಂಜಾಬ್ ಟೀಮ್ ಲೈನ್ ಅಪ್ ಹೇಗಿದೆ ಅಂತ ನೋಡ್ತಾ ಹೋದ್ರೆ ಆರಂಭದಲ್ಲಿ ನಾಯಕ ಶಿಖರ್ ಧವನ್, ಪರಂಬೀರ್ ಸಿಂಗ್ ಬಂದ್ರೆ ನಂತರ ಮಿಡಲ್ ನಲ್ಲಿ ಬೇರ್ಸ್ಟೋ, ಲಿವಿಂಗ್ಸ್ಟನ್, ಜಿತೇಶ್ ಶರ್ಮಾ ಹಾಗೂ ತೈಡೆ ಇಳಿಯಬಹುದು. ಇನ್ನು ರಿಷಿ ಧವನ್, ಹರ್ಷಲ್ ಪಟೇಲ್, ಸ್ಯಾಮ್ ಕರನ್ ರಂತಹ ಆಲ್ರೌಂಡರ್ಸ್ ಇರೋದು ಪಂಜಾಬ್ ತಂಡಕ್ಕೆ ಪ್ಲಸ್ ಪಾಯಿಂಟ್. ಇನ್ನು ಬೌಲಿಂಗ್ ಡಿಪಾರ್ಟ್ಮೆಂಟ್ ನೋಡಿದ್ರೆ ರಬಾಡಾ ಹಾಗೂ ಎಲ್ಲಿಸ್ ಭರವಸೆಯ ವೇಗಿಗಳು ಹಾಗೂ ಸ್ಪಿನ್ ನಲ್ಲಿ ಹರ್ಪ್ರೀತ್ ಬ್ರಾರ್ ಹಾಗೂ ಚಾಹರ್ ಕಾಣಿಸ್ತಾರೆ. ಇನ್ನು ಲಿಸ್ಟ್ ನಲ್ಲಿರೋ ಕೊನೆಯ ತಂಡ ಅಂದ್ರೆ ಅದು ದೆಹಲಿ ಕ್ಯಾಪಿಟಲ್ಸ್. ದೆಹಲಿ ಪಾಲಿಗೆ ಈ ಬಾರಿಯ ಹೈಲೈಟ್ ಖರೀದಿ ಅಂದ್ರೆ ಅದು ಕುಮಾರ್ ಕುಶಾಗ್ರ. ಉಳಿದಂತೆ ರಿಚರ್ಡ್ಸನ್, ಹ್ಯಾರಿ ಬ್ರೂಕ್ ರಂತಹ ಆಟಗಾರರು ತಂಡಕ್ಕೆ ಸೇರ್ಪಡೆ ಆಗಿದ್ದಾರೆ. ಇನ್ನು ಟೀಮ್ ಲೈನ್ ಅಪ್ ಹೇಗಿರುತ್ತೆ ಅಂತ ನೋಡಿದ್ರೆ ಆರಂಭದಲ್ಲಿ ಡೇವಿಡ್ ವಾರ್ನರ್, ಪೃಥ್ವಿ ಶಾರಂತಹ ಆಟಗಾರರು ಕಣಕ್ಕಿಳಿದ್ರೆ ನಂತರ ಪಂತ್, ಹ್ಯಾರಿ ಬ್ರೂಕ್ ಅಥವಾ ಕುಮಾರ್ ಕುಶಾಗ್ರ ಮಿಡಲ್ ಆರ್ಡರ್ ನಲ್ಲಿ ಸಿಗ್ತಾರೆ. ಇನ್ನು ಆಲ್ರೌಂಡರ್ಗಳಾದ ಅಕ್ಷರ್ ಪಟೇಲ್ ಹಾಗೂ ಮಿಶೆಲ್ ಮಾರ್ಷ್ ತಂಡದ ಪ್ಲಸ್ ಪಾಯಿಂಟ್. ಬೌಲಿಂಗ್ ಡಿಪಾರ್ಟ್ಮೆಂಟ್ ನೋಡಿದ್ರೆ ಇಶಾಂತ್ ಶರ್ಮಾ, ಲುಂಗಿ ಎಂಗಿಡಿ ಹಾಗೂ ಖಲೀಲ್ ಅಹಮದ್ ವೇಗಿಗಳು. ಸ್ಪಿನ್ ಡಿಪಾರ್ಟ್ಮೆಂಟ್ ನಲ್ಲಿ ಕುಲ್ದೀಪ್ ಯಾದವ್ ಹಾಗೂ ಪ್ರವೀಣ್ ದುಬೆ ಕಾಣಿಸಿಕೊಳ್ತಾರೆ. ಇದಿಷ್ಟು IPL ಅಭಿಮಾನಿಗಳ ಲೆಕ್ಕಾಚಾರ. ಪ್ಲೇಯರ್ಸ್ ಆಧಾರದ ಮೇಲೆ ಈ ಲಿಸ್ಟ್ ಅನ್ನ ಮಾಡಲಾಗಿದೆ. ಆದ್ರೆ IPL ನಲ್ಲಿ ಯಾವ ಆಟಗಾರ ಯಾವಾಗ ಮಿಂಚ್ತಾನೆ ಅನ್ನೋದನ್ನ ಗೆಸ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಆಟ ಶುರುವಾದ್ಮೇಲೆ ಏನ್ ಬೇಕಾದ್ರೂ ಆಗಬಹುದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.